ಏನೇನು?
ಮೊದಲ ಜವರಿ ಪೀಸ ಕೊಡಬಾರ ಮೊದಲ ಜವರಿ ಪೀಸ ನನಗ ಕೊಡಬಾರ.
ಹೌದ ಯಪ್ಪ, ನಾ ಇಲ್ಲೇ ಅದೀನೋ ಯಪ್ಪ, ಇಲ್ಲೇ ಅದೀನಿ. ಮಾತಾಡಕ್ ಹೋಗಿದ್ದೆ ಕಷ್ಟ ಸುಖ.
ಕಳ್ಕೊಂಡೆ ನಿಮ್ಮ ಅವನ ಪಾನ ಪೂರ ಕಳ್ಕೊಂಡೆ. ಅಲ್ಲ ದೇವಿನಂತಾವ್ ನಿಮ್ಮ ಅಪ್ಪ ಇಲ್ಲಿ ನಿತ್ತನೆಲ್ಲಾಕಾಗೀನು ಅವ್ರ ಕೈ ಹಿಡಿದು ಕುಣಿಲಾಕತ್ತಿದೀವನು ನಿನ್ನ ಅವನ.
ಅಪ್ಪಾಜಿ, ನಾ ಪೂರ ಕಳ್ಕೊಂಡಿಲ್ಲ.
ಹಂಗಾದ್ರ
ಹಂಗಂದ್ರೆ ಎಗ್ರಸ್ ಕುಚಿ ತತ್ತಿ ಬೇಕು.
ನಮಸ್ಕಾರ ರೀ ಮಾವರ, ನಮಸ್ಕಾರ ರೀ.
ಸಾವುಕಾರ ನಮಸ್ಕಾರ.
ನಮಸ್ಕಾರ ಅಂದ್ ಉಳ್ಕೊಂಡ್ರಿ ಮಕ್ಕಳ್ರೆ, ಇಲ್ಲಾಂದ್ರ ಜಾರ್ಜ್ ವಾದ್ಯದ್ರ ಸೇದು ಗುಂಡದಾಗ ಹೋಗಿ ಬೀಳ್ತಿದ್ರಿ.
ಅಲ್ರಿ ಮಾವರ, ಆಕಿನ ನಾಯನ್ ಆಕಿ ಕೈ ಹಿಡ್ದಲ್ರಿ, ಪಂಚಮಿ ಐತಿ ಅಂತೇಳಿ ಆಕಿಗೆ ತಲ್ಯಾಗ ಹೂ ಮುಡ್ಸಲಾಯ್ತೇನ್ರಿ.
ಏ ಮಾವ,
ಕಲಾಸ ಮಾಡಿ ಕೈಗೊಂಡೆ
ನಾ ಆ ಹೂ ಮುಡ್ಸ್ಲಾಕತ್ತಿದ್ದಿಲ್ಲ ಮಾಮ, ಆಕೆನ ಕದ್ಲೇನ ಲಗ್ನ ಯಾವಾಗತಿ ಅಂತ ಕಿವ್ಯಾಗ ಕೇಳಾಕತ್ತಿದ್ನೆ.
ಕದ್ರಿ ಮದುವೆ ಆಗುವ ಪ್ಯಾತ್ ನನ್ನ ಮಗನ.
ದೊಂತನ ಮಾಡಿದೆ. ಹಾ ಬಾ ನಿಂದ್ರೆ ಮಾಮ.
ಕ್ಯಾ ಮಿಕ್ಕ್ಯಾಳಪ್ಪ ನಾವು ಹಾಡಿ ಇರ್ಲಿ.
ಏನ ಅಂದಲ್ಲ?
ನೀ ಹೆಂಗದೇನೋ ನನಗೆ ಗೊತ್ತೈತಿ ಓ ಮಾವ, ನೀನು ಎಲ್ಲ ಏನೇನು ಎಲ್ಲ ಗೊತ್ತದಾವ ನನಗೆ. ಸೊಮ್ಮೆ ಅಷ್ಟ ಟ್ರೈನಿಂಗ್ ಕಡೆ ಹೋಯ್ತ ನಮ್ಮನಾಟ.
ಇದನ್ನ ಎಲ್ಲಿ ಅರ್ಬಿ ಅಂಗಡಿಯಾಗ ಬ್ಯಾನ್ಸ ಮಾಡಿ ನಿಂದ್ರಸೋದು, ಇಲ್ಲಿ ನಾಟಕ ಬಂದಂಗೆ ಕಾಡ್ತೈತಿ ಅದು.
ಏ ಯಾಕೆ ಲೇಟು? ಯಾಕ ಬಾಳ ಮಾತಾಡಕತ್ತಲ್ಲ?
ಇಲ್ಲ, ಒಂದು ಮಾತು ಅನ್ಬೇಕಾತು.
ಮತ್ ನೀ ಅಂತೂ ಅಳಗ್ಯಾಡ್ಸಂಗಿಲ್ಲ, ಮತ್ತ ಅಳಗ್ಯಾಡ್ಸೋರ ಚಾನ್ಸ್ ಕೊಡು.
ನೀ ಹಂಗ ಕಾಣಿಸ್ತಿ ಅದಕ್ಕೆ.
ನಿಂದೇನು ಅಳಗ್ಯಾಡ ಹೊಲ್ದು, ಮತ್ ನಾವ್ರ ಅಳಗ್ಯಾಡಿಸ್ತೀವಿ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಇದು ಕರೆಕ್ಟ್ ಹಾಕಿದೆ.
ಮಾವ ನಿನ್ನ ಮಗಳ ಹತ್ತಿರೇನೈತಿ ಅಂತದೇನೈತಿ ಅಂತದೇನೈತಿ, ಮಾವ ನಿನ್ನ ಮಗಳ ಹತ್ತಿರೇನೈತಿ ಅಂತದೇನೈತಿ ಅಂತದೇನೈತಿ. ಹಗಲು ರಾತ್ರಿ
ನನ್ನ ಮಗಳ ಒಂದು ಪದಕೈತಿ ಪದಕೈತಿ ಒಂದು ಪದಕೈತಿ.
ಹಗಲು ರಾತ್ರಿ ನನ್ನ ಮನಸ ಜಗತೈತಿ ಜಗತೈತಿ ಜಗತೈತಿ. ಮಾವ ನಿನ್ನ ಮಗಳ ಹತ್ತಿರೇನೈತಿ ಅಂತದೇನೈತಿ ಅಂತದೇನೈತಿ.
ನನ್ನ ಮಗಳ ಒಂದು ಪದಕೈತಿ ಪದಕೈತಿ ಒಂದು ಪದಕೈತಿ.
ಮಾವ ನಿನ್ನ ಮಗಳ ನಮ್ಮ ಹೊಲಕ ಹೋದ ನೀರ ಹಾಸ ಕಚ್ಚಂಗ ಆಗತೈತಿ ಆಗತೈತಿ ನನಗ ಆಗತೈತಿ. ಮಾವ ನಿನ್ನ ಮಗಳ ಹತ್ತಿರೇನೈತಿ ಅಂತದೇನೈತಿ ಅಂತದೇನೈತಿ.
ನನ್ನ ಮಗಳ ಒಂದು ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ಹೋದ ನಾನು ಕಸ ಕಚ್ಚಿ ತಿರುಗಾಡ್ತಾನ ನೋಡು ಮಾವ ನಿನ್ನ ಮಗಳನ್ನ.
ಆ ಪದಕ ನಿನಗ ಸಿಗಲಿಲ್ಲ ಸಿಗಲಿಲ್ಲ ನಿನಗ ಸಿಗಲಿಲ್ಲ.
ಅಪ್ಪಕ್ಕ ನಿನಗ ನಾವು ಸಿಗುದಿಲ್ಲೋ, ನಿನಗ ಸಿಗುದಿಲ್ಲೋ, ನಿನಗ ಸಿಗುದಿಲ್ಲೋ.
ಬಿಡುವುದಿಲ್ಲೋ ಮಾವ ಬಿಡುವುದಿಲ್ಲೋ ಬಿಡುವುದಿಲ್ಲೋ ಮಾವ ಬಿಡುವುದಿಲ್ಲೋ.
ಬಿಡುದಿಲ್ಲ ಅಂದ್ರೆ ನಾವು ಕೊಡಂಗಿಲ್ಲ, ಕೊಡಂಗಿಲ್ಲ, ನಾವು ಕೊಡಂಗಿಲ್ಲ.
ನಾ ಬಿಡುವುದಿಲ್ಲ ನಾ ಬಿಡುವುದಿಲ್ಲ ನಿನ್ನ ಹೋದ ನಾನು ಬಿಡುವುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸಂಗಿಲ್ಲ, ತೋರ್ಸೋದಿಲ್ಲ, ನಾವು
ನೀ ತೋರ್ಸಂಗಿಲ್ಲ ಅಂದ್ರ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ, ಬಿಡುದಿಲ್ಲ, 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 ಬಿಡುದಿಲ್ಲ,
ನಾವು ಕೊಡೋದಿಲ್ಲ, ನಾವು ಕೊಡೋದಿಲ್ಲ, ನಾವು ಕೊಡೋದಿಲ್ಲ, ನಾವು ಕೊಡೋದಿಲ್ಲ, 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 ಕೊಡೋದಿಲ್ಲ. ಹಾ, ಬೀಳ ಜಕ್ಕ ನಕ್ಕ ಜಕ್ ಜಕ್ ನಕ್ಕ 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 ಬ್ಯಾಡನ.
ಅವ್ವ, ಮಗಳ ಬಾ ನೀನು ಹೋಗು.
ನಿಮ್ಮ ಅಕ್ಕನ.
ಜಗ್ಗಿನ ನಕ ನಕ ಜಗ್ಗಿನ ನಕ ನಕ ಜಗ್ಗಿನ ನಕ ನಕ ಜಗ್ಗಿನ ನಕ ಜಗ್ಗಿನ ನಕ ನಕ ಜಗ್ಗಿನ ನಕ ನಕ ಜಗ್ಗಿನ ನಕ ನಕ ಜಗ್ಗಿನ ನಕ ಮಕ್ಕಳ ನಕ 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 ಜಗ್ಗಿನ ನಕ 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 ನಕ. ಕಬಡ್ಡಿ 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 ಕಬಡ್ಡಿ.
ಬಿದ್ದೈತಿ ವಿಕೆಟ್ ಆಗಿಲ್ಲ ಬಿದ್ದೈತಿ.
ಹಲೋ, ಇವ್ರು ಯಾನಿಗೆ ಕುಣಿದು ಜಿಗದಾಡತಾರಲ್ಲ.